ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಜಗತ್ತಿನಲ್ಲಿ ಯಾವ ರೇಟ್ ಜಾಸ್ತಿ ಆಗ್ತಿದೆ ಅಂತ ಕೇಳಿದ್ರೆ ಮೊದಲು ಥಟ್ ಅಂತ ನೆನಪಿಗೆ ಬರೋದೇ ಬಂಗಾರ. ಎಲ್ಲರೂ ಹೇಳೋದು ಗೋಲ್ಡ್ ರೇಟ್ ಅಂತಾನೆ. ಯಾಕಂದ್ರೆ ಚಿನ್ನದ ದರ ಎರ್ರಾ ಬಿರ್ರಿ ಹೆಚ್ಚಾಗ್ತಿದೆ. ನಿನ್ನೆ ಇರೋ ರೇಟ್ ಇವತ್ತಿರಲ್ಲ. ನಿನ್ನೆ ಯಾಕ್ರಿ, ಕೆಲವೊಂದ್ಸಲ ಬೆಳಗ್ಗೆ ಇರೋ ರೇಟ್ ಸಂಜೆ ಇರಲ್ಲ, ಆಕಾಶ ಮುಟ್ಟಿರುತ್ತೆ. ಅದರಲ್ಲೂ ಈಗ ಹಬ್ಬದ ಸೀಸನ್, ಇನ್ನೇನು ಮದುವೆ ಕೂಡ ಶುರುವಾಗ್ತವೆ. ಹಬ್ಬಕ್ಕೆ ಗೋಲ್ಡ್ ತಗೊಳ್ಳಿಲ್ಲ ಅಂದ್ರೂ ಮದುವೆಗೆ ತಗೊಳ್ಳೇಬೇಕು. ದುಡ್ಡಿದ್ದವರು ಹೆಂಗೋ ತಗೋತಾರೆ, ಆದ್ರೆ ಮಧ್ಯಮ ವರ್ಗದ ಜನರ ಪಾಲಿಗೆ ಈಗ ಚಿನ್ನ ಖರೀದಿಸೋದು ನಿಜಕ್ಕೂ ದೊಡ್ಡ ಸವಾಲಾಗಿದೆ. ಈಗಲೇ ಗೋಲ್ಡ್ ರೇಟ್ ಕೇಳೋ ಹಾಗಿಲ್ಲ. ಇನ್ನ ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಕೇವಲ ಮೂರೇ ಮೂರು ತಿಂಗಳು ಕಳೆದ್ರೆ ಬಂಗಾರದ ಬೆಲೆ ಒಂದು ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಚಿನ್ನದ ಬೆಲೆ ಏರಿಕೆಗೆ ಕಾರಣ ಏನು ಅಂತ ನೋಡೋದಾದ್ರೆ ಜಾಗತಿಕ ಆರ್ಥಿಕ ಅನಿಶ್ಚಿತತೆ. ಆರ್ಥಿಕ ಸ್ಥಿತಿಯಲ್ಲಿ ಅಸ್ಥಿರತೆ ಉಂಟಾದಾಗ ಹೂಡಿಕೆದಾರರು ಚಿನ್ನವನ್ನ ಸುರಕ್ಷಿತ ಹೂಡಿಕೆಯಾಗಿ ಪರಿಗಣಿಸ್ತಾರೆ. ಹೀಗಾಗಿ ಅವರು ಬಂಗಾರವನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇನ್ನ ಇನ್ನೊಂದು ಕಾರಣ ನೋಡೋದಾದ್ರೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ. ಯುದ್ಧಗಳು, ರಾಜಕೀಯ ಅಸ್ಥಿರತೆ, ಸಂಘರ್ಷಗಳು ಚಿನ್ನದ ಮಾರ್ಕೆಟನ್ನ ಸ್ಟೇಬಲ್ ಆಗಿ ಇರೋಕೆ ಬಿಡೋದಿಲ್ಲ. ಇದರಿಂದ ಹೂಡಿಕೆದಾರರು ಚಿನ್ನದ ಕಡೆ ವಾಲ್ತಾರೆ, ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಇನ್ನ ಡಾಲರ್ ಮೌಲ್ಯ ಕುಸಿತವಾದ್ರೂ ಕೂಡ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಅದೇಗೆ ಅಂತೀರಾ? ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕಡಿಮೆಯಾದಾಗ ಇತರೆ ಕರೆನ್ಸಿಗಳ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಯಾಕಂದ್ರೆ ಚಿನ್ನವನ್ನ ಡಾಲರ್ಗಳಲ್ಲಿ ಬೆಲೆ ನಿಗದಿ ಮಾಡುತ್ತೆ. ಇನ್ನ ಹಣದುಬ್ಬರ ಹಣದುಬ್ಬರ ಹೆಚ್ಚಾದಾಗ ಹಣದ ಮೌಲ್ಯ ಕಡಿಮೆಯಾಗುತ್ತೆ, ಚಿನ್ನದ ಮೌಲ್ಯ ಕಡಿಮೆಯಾಗಲ್ಲ. ಆದ್ದರಿಂದ ಹೂಡಿಕೆದಾರರು ಚಿನ್ನದಲ್ಲಿ ಹೆಚ್ಚು ಹೆಚ್ಚು ಹೂಡಿಕೆ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇದಿಷ್ಟೇ ಅಲ್ಲದೆ ಇನ್ನು ಮುಂದಿನ ಆರು ತಿಂಗಳಲ್ಲಿ ಪ್ರತಿ ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಹೆಚ್ಚಳವಾಗಲಿದೆಯಂತೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಹದಿನೆಂಟು ಸಾವಿರ ರೂಪಾಯಿ ದಾಟುವ ಸಾಧ್ಯತೆ ಇದೆಯಂತೆ. ಒಂದು ಗ್ರಾಂ ಚಿನ್ನ ಹದಿನೆಂಟು ಸಾವಿರ ರೂಪಾಯಿ ಅಂದ್ರೆ ಹತ್ತು ಗ್ರಾಂ ಚಿನ್ನಕ್ಕೆ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಅಲ್ಲಿಗೆ ಚಿನ್ನ ಖರೀದಿಸೋ ಎಷ್ಟೋ ಜನರ ಕನಸು ಕನಸಾಗೆ ಉಳಿಯುತ್ತೆ. ಕಳೆದ ಕೆಲವು ತಿಂಗಳಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಊಹೆಗೂ ಮೀರಿ ಏರಿಕೆಯಾಗ್ತಿದೆ ವೀಕ್ಷಕರೇ. ದೀಪಾವಳಿಗೆ ಇನ್ನಷ್ಟು ಏರಿಕೆಯಾಗಿ ಹೊಸ ಮೈಲುಗಲ್ಲು ತಲುಪಬಹುದು ಅನ್ನೋ ನಿರೀಕ್ಷೆಯಂತೂ ಇದೆ. ಆದರೆ ಅಮೆರಿಕದ ಆರ್ಥಿಕ ತಜ್ಞರೊಬ್ಬರು ಇದಕ್ಕೆ ತದ್ವಿರುದ್ಧವಾಗಿ ಹೇಳಿದ್ದಾರೆ. ಶೀಘ್ರದಲ್ಲೇ ಚಿನ್ನದ ಬೆಲೆ ಕಡಿಮೆಯಾಗುತ್ತೆ ಅಂತ ಜನರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಮುಂಬರೋ ತಿಂಗಳುಗಳಲ್ಲಿ ಬಂಗಾರದ ಬೆಲೆ ಶೇಕಡ ಐವತ್ತರಷ್ಟು ಇಳಿಕೆಯಾಗುತ್ತಂತೆ. ಈಗ ಹತ್ತು ಗ್ರಾಂಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರೋ ಗೋಲ್ಡ್ ಮುಂದಿನ ದಿನಗಳಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿಗೆ ಕುಸಿದು ಬೀಳಬಹುದು ಅಂತ ಹೇಳಿದ್ದಾರೆ. ಹಾಗೇನಾದ್ರೂ ಚಿನ್ನದ ಬೆಲೆ ಕಡಿಮೆ ಆದ್ರೆ ದಿನಸಿ ಅಂಗಡಿ ಮುಂದೆ ಕ್ಯೂ ನಿಲ್ಲೋ ಹಾಗೆ ಚಿನ್ನದ ಅಂಗಡಿ ಮುಂದೆ ಕ್ಯೂ ನಿಲ್ಲೋದು ಗ್ಯಾರಂಟಿ. ಅದರಲ್ಲೂ ನಮ್ಮ ಭಾರತದಲ್ಲಿ ಚಿನ್ನ ಅಂದ್ರೆ ಮಹಿಳೆಯರಿಗೆ ಅದೇನೋ ಒಂದು ಸೆಂಟಿಮೆಂಟ್. ಹೀಗಿದ್ದಾಗ ಗೋಲ್ಡ್ ರೇಟ್ ಕಮ್ಮಿ ಆದ್ರೆ ಸುಮ್ಮನಿರ್ತಾರಾ? ಇದ್ದ ಬದ್ದ ದುಡ್ಡೆಲ್ಲ ತಗೊಂಡು ಬಂಗಾರ ತಗೋತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಜಗತ್ತಿನಲ್ಲಿ ಯಾವ ರೇಟ್ ಜಾಸ್ತಿ ಆಗ್ತಿದೆ ಅಂತ ಕೇಳಿದ್ರೆ ಮೊದಲು ಥಟ್ ಅಂತ ನೆನಪಿಗೆ ಬರೋದೇ ಬಂಗಾರ. ಎಲ್ಲರೂ ಹೇಳೋದು ಗೋಲ್ಡ್ ರೇಟ್ ಅಂತಾನೆ. ಯಾಕಂದ್ರೆ ಚಿನ್ನದ ದರ ಎರ್ರಾ ಬಿರ್ರಿ ಹೆಚ್ಚಾಗ್ತಿದೆ. ನಿನ್ನೆ ಇರೋ ರೇಟ್ ಇವತ್ತಿರಲ್ಲ. ನಿನ್ನೆ ಯಾಕ್ರಿ, ಕೆಲವೊಂದ್ಸಲ ಬೆಳಗ್ಗೆ ಇರೋ ರೇಟ್ ಸಂಜೆ ಇರಲ್ಲ, ಆಕಾಶ ಮುಟ್ಟಿರುತ್ತೆ. ಅದರಲ್ಲೂ ಈಗ ಹಬ್ಬದ ಸೀಸನ್, ಇನ್ನೇನು ಮದುವೆ ಕೂಡ ಶುರುವಾಗ್ತವೆ. ಹಬ್ಬಕ್ಕೆ ಗೋಲ್ಡ್ ತಗೊಳ್ಳಿಲ್ಲ ಅಂದ್ರೂ ಮದುವೆಗೆ ತಗೊಳ್ಳೇಬೇಕು. ದುಡ್ಡಿದ್ದವರು ಹೆಂಗೋ ತಗೋತಾರೆ. ಆದ್ರೆ ಮಧ್ಯಮ ವರ್ಗದ ಜನರ ಪಾಲಿಗೆ ಈಗ ಚಿನ್ನ ಖರೀದಿಸೋದು ನಿಜಕ್ಕೂ ದೊಡ್ಡ ಸವಾಲಾಗಿದೆ. ಈಗಲೇ ಗೋಲ್ಡ್ ರೇಟ್ ಕೇಳೋ ಹಾಗಿಲ್ಲ. ಇನ್ನ ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಕೇವಲ ಮೂರೇ ಮೂರು ತಿಂಗಳು ಕಳೆದ್ರೆ ಬಂಗಾರದ ಬೆಲೆ ಒಂದು ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಚಿನ್ನದ ಬೆಲೆ ಏರಿಕೆಗೆ ಕಾರಣ ಏನು ಅಂತ ನೋಡೋದಾದ್ರೆ ಜಾಗತಿಕ ಆರ್ಥಿಕ ಅನಿಶ್ಚಿತತೆ. ಆರ್ಥಿಕ ಸ್ಥಿತಿಯಲ್ಲಿ ಅಸ್ಥಿರತೆ ಉಂಟಾದಾಗ ಹೂಡಿಕೆದಾರರು ಚಿನ್ನವನ್ನ ಸುರಕ್ಷಿತ ಹೂಡಿಕೆಯಾಗಿ ಪರಿಗಣಿಸ್ತಾರೆ. ಹೀಗಾಗಿ ಅವರು ಬಂಗಾರವನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇನ್ನ ಇನ್ನೊಂದು ಕಾರಣ ನೋಡೋದಾದ್ರೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ. ಯುದ್ಧಗಳು, ರಾಜಕೀಯ ಅಸ್ಥಿರತೆ, ಸಂಘರ್ಷಗಳು ಚಿನ್ನದ ಮಾರ್ಕೆಟನ್ನ ಸ್ಟೇಬಲ್ ಆಗಿ ಇರೋಕೆ ಬಿಡೋದಿಲ್ಲ. ಇದರಿಂದ ಹೂಡಿಕೆದಾರರು ಚಿನ್ನದ ಕಡೆ ವಾಲ್ತಾರೆ, ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಇನ್ನ ಡಾಲರ್ ಮೌಲ್ಯ ಕುಸಿತವಾದ್ರೂ ಕೂಡ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಅದೇಗೆ ಅಂತೀರಾ? ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕಡಿಮೆಯಾದಾಗ ಇತರೆ ಕರೆನ್ಸಿಗಳ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಯಾಕಂದ್ರೆ ಚಿನ್ನವನ್ನ ಡಾಲರ್ಗಳಲ್ಲಿ ಬೆಲೆ ನಿಗದಿ ಮಾಡುತ್ತೆ. ಇನ್ನ ಹಣದುಬ್ಬರ ಹಣದುಬ್ಬರ ಹೆಚ್ಚಾದಾಗ ಹಣದ ಮೌಲ್ಯ ಕಡಿಮೆಯಾಗುತ್ತೆ, ಚಿನ್ನದ ಮೌಲ್ಯ ಕಡಿಮೆಯಾಗಲ್ಲ. ಆದ್ದರಿಂದ ಹೂಡಿಕೆದಾರರು ಚಿನ್ನದಲ್ಲಿ ಹೆಚ್ಚು ಹೆಚ್ಚು ಹೂಡಿಕೆ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇದಿಷ್ಟೇ ಅಲ್ಲದೆ ಇನ್ನು ಮುಂದಿನ ಆರು ತಿಂಗಳಲ್ಲಿ ಪ್ರತಿ ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಹೆಚ್ಚಳವಾಗಲಿದೆಯಂತೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಹದಿನೆಂಟು ಸಾವಿರ ರೂಪಾಯಿ ದಾಟುವ ಸಾಧ್ಯತೆ ಇದೆಯಂತೆ.
ಒಂದು ಗ್ರಾಂ ಚಿನ್ನ ಹದಿನೆಂಟು ಸಾವಿರ ರೂಪಾಯಿ ಅಂದ್ರೆ ಹತ್ತು ಗ್ರಾಂ ಚಿನ್ನಕ್ಕೆ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಅಲ್ಲಿಗೆ ಚಿನ್ನ ಖರೀದಿಸೋ ಎಷ್ಟೋ ಜನರ ಕನಸು ಕನಸಾಗೆ ಉಳಿಯುತ್ತೆ. ಕಳೆದ ಕೆಲವು ತಿಂಗಳಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಊಹೆಗೂ ಮೀರಿ ಏರಿಕೆಯಾಗ್ತಿದೆ ವೀಕ್ಷಕರೇ. ದೀಪಾವಳಿಗೆ ಇನ್ನಷ್ಟು ಏರಿಕೆಯಾಗಿ ಹೊಸ ಮೈಲುಗಲ್ಲು ತಲುಪಬಹುದು ಅನ್ನೋ ನಿರೀಕ್ಷೆಯಂತೂ ಇದೆ. ಆದರೆ ಅಮೆರಿಕದ ಆರ್ಥಿಕ ತಜ್ಞರೊಬ್ಬರು ಇದಕ್ಕೆ ತದ್ವಿರುದ್ಧವಾಗಿ ಹೇಳಿದ್ದಾರೆ. ಶೀಘ್ರದಲ್ಲೇ ಚಿನ್ನದ ಬೆಲೆ ಕಡಿಮೆಯಾಗುತ್ತೆ ಅಂತ ಜನರಿಗೆ ಎಚ್ಚರಿಕೆ ನೀಡಿದ್ದಾರೆ. ಮುಂಬರೋ ತಿಂಗಳುಗಳಲ್ಲಿ ಬಂಗಾರದ ಬೆಲೆ ಶೇಕಡ ಐವತ್ತರಷ್ಟು ಇಳಿಕೆಯಾಗುತ್ತಂತೆ. ಈಗ ಹತ್ತು ಗ್ರಾಂಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರೋ ಗೋಲ್ಡ್ ಮುಂದಿನ ದಿನಗಳಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿಗೆ ಕುಸಿದು ಬೀಳಬಹುದು ಅಂತ ಹೇಳಿದ್ದಾರೆ. ಹಾಗೇನಾದ್ರೂ ಚಿನ್ನದ ಬೆಲೆ ಕಡಿಮೆ ಆದ್ರೆ ದಿನಸಿ ಅಂಗಡಿ ಮುಂದೆ ಕ್ಯೂ ನಿಲ್ಲೋ ಹಾಗೆ ಚಿನ್ನದ ಅಂಗಡಿ ಮುಂದೆ ಕ್ಯೂ ನಿಲ್ಲೋದು ಗ್ಯಾರಂಟಿ. ಅದರಲ್ಲೂ ನಮ್ಮ ಭಾರತದಲ್ಲಿ ಚಿನ್ನ ಅಂದ್ರೆ ಮಹಿಳೆಯರಿಗೆ ಅದೇನೋ ಒಂದು ಸೆಂಟಿಮೆಂಟ್. ಹೀಗಿದ್ದಾಗ ಗೋಲ್ಡ್ ರೇಟ್ ಕಮ್ಮಿ ಆದ್ರೆ ಸುಮ್ಮನಿರ್ತಾರಾ? ಇದ್ದ ಬದ್ದ ದುಡ್ಡೆಲ್ಲ ತಗೊಂಡು ಬಂಗಾರ ತಗೋತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಜಗತ್ತಿನಲ್ಲಿ ಯಾವ ರೇಟ್ ಜಾಸ್ತಿ ಆಗ್ತಿದೆ ಅಂತ ಕೇಳಿದ್ರೆ ಮೊದಲು ಥಟ್ ಅಂತ ನೆನಪಿಗೆ ಬರೋದೇ ಬಂಗಾರ. ಎಲ್ಲರೂ ಹೇಳೋದು ಗೋಲ್ಡ್ ರೇಟ್ ಅಂತಾನೆ. ಯಾಕಂದ್ರೆ ಚಿನ್ನದ ದರ ಎರ್ರಾ ಬಿರ್ರಿ ಹೆಚ್ಚಾಗ್ತಿದೆ. ನಿನ್ನೆ ಇರೋ ರೇಟ್ ಇವತ್ತಿರಲ್ಲ. ನಿನ್ನೆ ಯಾಕ್ರಿ, ಕೆಲವೊಂದ್ಸಲ ಬೆಳಗ್ಗೆ ಇರೋ ರೇಟ್ ಸಂಜೆ ಇರಲ್ಲ, ಆಕಾಶ ಮುಟ್ಟಿರುತ್ತೆ. ಅದರಲ್ಲೂ ಈಗ ಹಬ್ಬದ ಸೀಸನ್, ಇನ್ನೇನು ಮದುವೆ ಕೂಡ ಶುರುವಾಗ್ತವೆ. ಹಬ್ಬಕ್ಕೆ ಗೋಲ್ಡ್ ತಗೊಳ್ಳಿಲ್ಲ ಅಂದ್ರೂ ಮದುವೆಗೆ ತಗೊಳ್ಳೇಬೇಕು. ದುಡ್ಡಿದ್ದವರು ಹೆಂಗೋ ತಗೋತಾರೆ. ಆದ್ರೆ ಮಧ್ಯಮ ವರ್ಗದ ಜನರ ಪಾಲಿಗೆ ಈಗ ಚಿನ್ನ ಖರೀದಿಸೋದು ನಿಜಕ್ಕೂ ದೊಡ್ಡ ಸವಾಲಾಗಿದೆ. ಈಗಲೇ ಗೋಲ್ಡ್ ರೇಟ್ ಕೇಳೋ ಹಾಗಿಲ್ಲ. ಇನ್ನ ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಕೇವಲ ಮೂರೇ ಮೂರು ತಿಂಗಳು ಕಳೆದ್ರೆ ಬಂಗಾರದ ಬೆಲೆ ಒಂದು ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಚಿನ್ನದ ಬೆಲೆ ಏರಿಕೆಗೆ ಕಾರಣ ಏನು ಅಂತ ನೋಡೋದಾದ್ರೆ ಜಾಗತಿಕ ಆರ್ಥಿಕ ಅನಿಶ್ಚಿತತೆ. ಆರ್ಥಿಕ ಸ್ಥಿತಿಯಲ್ಲಿ ಅಸ್ಥಿರತೆ ಉಂಟಾದಾಗ ಹೂಡಿಕೆದಾರರು ಚಿನ್ನವನ್ನ ಸುರಕ್ಷಿತ ಹೂಡಿಕೆಯಾಗಿ ಪರಿಗಣಿಸ್ತಾರೆ. ಹೀಗಾಗಿ ಅವರು ಬಂಗಾರವನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇನ್ನ ಇನ್ನೊಂದು ಕಾರಣ ನೋಡೋದಾದ್ರೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ. ಯುದ್ಧಗಳು, ರಾಜಕೀಯ ಅಸ್ಥಿರತೆ, ಸಂಘರ್ಷಗಳು ಚಿನ್ನದ ಮಾರ್ಕೆಟನ್ನ ಸ್ಟೇಬಲ್ ಆಗಿ ಇರೋಕೆ ಬಿಡೋದಿಲ್ಲ. ಇದರಿಂದ ಹೂಡಿಕೆದಾರರು ಚಿನ್ನದ ಕಡೆ ವಾಲ್ತಾರೆ, ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಇನ್ನ ಡಾಲರ್ ಮೌಲ್ಯ ಕುಸಿತವಾದ್ರೂ ಕೂಡ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಅದೇಗೆ ಅಂತೀರಾ? ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕಡಿಮೆಯಾದಾಗ ಇತರೆ ಕರೆನ್ಸಿಗಳ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಯಾಕಂದ್ರೆ ಚಿನ್ನವನ್ನ ಡಾಲರ್ಗಳಲ್ಲಿ ಬೆಲೆ ನಿಗದಿ ಮಾಡುತ್ತೆ.
ಇನ್ನ ಹಣದುಬ್ಬರ ಹಣದುಬ್ಬರ ಹೆಚ್ಚಾದಾಗ ಹಣದ ಮೌಲ್ಯ ಕಡಿಮೆಯಾಗುತ್ತೆ, ಚಿನ್ನದ ಮೌಲ್ಯ ಕಡಿಮೆಯಾಗಲ್ಲ. ಆದ್ದರಿಂದ ಹೂಡಿಕೆದಾರರು ಚಿನ್ನದಲ್ಲಿ ಹೆಚ್ಚು ಹೆಚ್ಚು ಹೂಡಿಕೆ ಮಾಡ್ತಾರೆ. ಇದು ಕೂಡ ಬೆಲೆ ಏರಿಕೆಗೆ ಕಾರಣವಾಗುತ್ತೆ. ಇದಿಷ್ಟೇ ಅಲ್ಲದೆ ಇನ್ನು ಮುಂದಿನ ಆರು ತಿಂಗಳಲ್ಲಿ ಪ್ರತಿ ಗ್ರಾಂಗೆ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಹೆಚ್ಚಳವಾಗಲಿದೆಯಂತೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಹದಿನೆಂಟು ಸಾವಿರ ರೂಪಾಯಿ ದಾಟುವ ಸಾಧ್ಯತೆ ಇದೆಯಂತೆ. ಒಂದು ಗ್ರಾಂ ಚಿನ್ನ ಹದಿನೆಂಟು ಸಾವಿರ ರೂಪಾಯಿ ಅಂದ್ರೆ ಹತ್ತು ಗ್ರಾಂ ಚಿನ್ನಕ್ಕೆ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಅಲ್ಲಿಗೆ ಚಿನ್ನ ಖರೀದಿಸೋ ಎಷ್ಟೋ ಜನರ ಕನಸು ಕನಸಾಗೆ ಉಳಿಯುತ್ತೆ. ಕಳೆದ ಕೆಲವು ತಿಂಗಳಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಊಹೆಗೂ ಮೀರಿ ಏರಿಕೆಯಾಗ್ತಿದೆ ವೀಕ್ಷಕರೇ. ದೀಪಾವಳಿಗೆ ಇನ್ನಷ್ಟು ಏರಿಕೆಯಾಗಿ ಹೊಸ ಮೈಲುಗಲ್ಲು ತಲುಪಬಹುದು ಅನ್ನೋ ನಿರೀಕ್ಷೆಯಂತೂ ಇದೆ. ಆದರೆ ಅಮೆರಿಕದ ಆರ್ಥಿಕ ತಜ್ಞರೊಬ್ಬರು ಇದಕ್ಕೆ ತದ್ವಿರುದ್ಧವಾಗಿ ಹೇಳಿದ್ದಾರೆ. ಶೀಘ್ರದಲ್ಲೇ ಚಿನ್ನದ ಬೆಲೆ ಕಡಿಮೆಯಾಗುತ್ತೆ ಅಂತ ಜನರಿಗೆ ಎಚ್ಚರಿಕೆ ನೀಡಿದ್ದಾರೆ. ಮುಂಬರೋ ತಿಂಗಳುಗಳಲ್ಲಿ ಬಂಗಾರದ ಬೆಲೆ ಶೇಕಡ ಐವತ್ತರಷ್ಟು ಇಳಿಕೆಯಾಗುತ್ತಂತೆ. ಈಗ ಹತ್ತು ಗ್ರಾಂಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರೋ ಗೋಲ್ಡ್ ಮುಂದಿನ ದಿನಗಳಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿಗೆ ಕುಸಿದು ಬೀಳಬಹುದು ಅಂತ ಹೇಳಿದ್ದಾರೆ. ಹಾಗೇನಾದ್ರೂ ಚಿನ್ನದ ಬೆಲೆ ಕಡಿಮೆ ಆದ್ರೆ ದಿನಸಿ ಅಂಗಡಿ ಮುಂದೆ ಕ್ಯೂ ನಿಲ್ಲೋ ಹಾಗೆ ಚಿನ್ನದ ಅಂಗಡಿ ಮುಂದೆ ಕ್ಯೂ ನಿಲ್ಲೋದು ಗ್ಯಾರಂಟಿ. ಅದರಲ್ಲೂ ನಮ್ಮ ಭಾರತದಲ್ಲಿ ಚಿನ್ನ ಅಂದ್ರೆ ಮಹಿಳೆಯರಿಗೆ ಅದೇನೋ ಒಂದು ಸೆಂಟಿಮೆಂಟ್. ಹೀಗಿದ್ದಾಗ ಗೋಲ್ಡ್ ರೇಟ್ ಕಮ್ಮಿ ಆದ್ರೆ ಸುಮ್ಮನಿರ್ತಾರಾ? ಇದ್ದ ಬದ್ದ ದುಡ್ಡೆಲ್ಲ ತಗೊಂಡು ಬಂಗಾರ ತಗೋತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.